ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೊಸ ವರ್ಷದ ಮೊದಲನೇ ದಿನ ಅಂದರೆ 2024ರ ಮೊದಲನೇ ದಿನ ನಾವು ಯಾವ ಎಲ್ಲ ವಸ್ತುಗಳನ್ನು ಮನೆಗೆ ತಂದರೆ ನಮಗೆ ಅದೃಷ್ಟ ಜೊತೆಗೆ ನಮ್ಮ ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತದೆ ಅಂತ ನೋಡೋಣ. ಇನ್ನು ಪ್ರತಿಯೊಬ್ಬರ ವ್ಯಕ್ತಿಗೂ ಹೊಸ ವರ್ಷ ಅಂದರೆ ತುಂಬ ಮುಖ್ಯವಾಗುತ್ತದೆ. ಹೊಸ ವರ್ಷದಲ್ಲಿ ಹೇಳಬೇಕು ಅಂದರೆ ಹೊಸ ವರ್ಷದ ಬಗ್ಗೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಮನಸ್ಸಿನಲ್ಲಿ ಹಲವಾರು ಭರವಸೆಗಳನ್ನು ಹೊಂದಿರ್ತಾನೆ. ಅಂದರೆ ಈ ಹಳೆ ವರ್ಷದಲ್ಲಿ ನಾನು ಏನು ಕೆಲಸಗಳನ್ನು ಮಾಡೋಕ್ಕಾಗಲಿಲ್ಲ ಅನ್ನೋ ಈ ವರ್ಷ ನಾನು ಮಾಡೋಣ ಅನ್ನೋ ಒಂದು ಯೋಚನೆಗಳು ತನ್ನ ಎಲ್ಲ ವ್ಯಕ್ತಿಗಳ ಮನಸ್ಸಿನಲ್ಲೂ ಇರುತ್ತದೆ. ಜೊತೆಗೆ ಮುಂಬರುವ ವರ್ಷಗಳಲ್ಲಿ ತನಗೆ ಅದೃಷ್ಟ ಸಿಗಲಿ, ಜೊತೆಗೆ ತನ್ನ ವೃತ್ತಿ ಜೀವನ ಆಗಿರ್ಬೋದು, ವೈವಾಹಿಕ ಜೀವನ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಆಗಿರ್ಬೋದು ಬೆಳವಣಿಗೆ ಪಡೀಬೇಕು. ಹಾಗೆ ಪ್ರತಿ ಕೆಲಸದಲ್ಲಿ ನಾವು ಯಶಸ್ಸನ್ನು ಸಿಗಬೇಕು ಅಂತ ಪ್ರತಿಯೊಂದು ವ್ಯಕ್ತಿಯು ಬಯಸ್ತಾನೆ. ಹಾಗಾಗಿ ಈ ವರ್ಷ ಅಂದರೆ 2024 ಹೊಸ ವರ್ಷದ ಮೊದಲ ದಿನ ನಾವು ಮನೆಗೆ ಯಾವ ಕೆಲವು ವಸ್ತುಗಳನ್ನು ತಂದರೆ ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುತ್ತದೆ, ಜೊತೆಗೆ ಮನೆಯಲ್ಲಿ ಹಣಕಾಸಿನ ಮುಗ್ಗಟ್ಟುಗಳು ಬರೋದಿಲ್ಲ, ನಾವು ಹಾಗೆ ಲಕ್ಷ್ಮೀ ದೇವಿಯ ಕೃಪೆಗೂ ಪಾತ್ರರಾಗ್ಬೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ನಾವು ಗಣೇಶ ಮೂರ್ತಿಯನ್ನು ವರ್ಷದ ಮೊದಲನೇ ದಿನ ಮನೆಗೆ ತಂದರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ನೋಡೋದಾದರೆ ನಾವು ಪ್ರತಿಯೊಂದು ಶುಭ ಕಾರ್ಯದಲ್ಲಿ ನಾವು ಗಣೇಶನ ಪೂಜೆಯಿಂದನೇ ಪ್ರಾರಂಭ ಮಾಡ್ತೇವೆ. ಹಾಗಾಗಿ ಅಲ್ಲದೆ ಮನೆಯಲ್ಲಿ ಯಾವುದೇ ರೀತಿಯ ವಾಸ್ತುದೋಷಗಳಿದ್ರೂ ಅದು ಬಗೆಹರಿಯುತ್ತೆ ನಮಗೆ ಗಣೇಶನನ್ನು ಪೂಜಿಸಿ ತರೋದ್ರಿಂದ. ಜೊತೆಗೆ ಗಣೇಶ ದೇವರ ಜ್ಞಾನ ಮತ್ತು ಬುದ್ಧಿಯ ಸಂಕೇತ ಆಗಿರೋದ್ರಿಂದ ಗಣೇಶ ದೇವರನ್ನು ನಾವು ಮನೆಗೆ ತಂದರೆ ಸಂತೋಷ, ಸಮೃದ್ಧಿ ಹಾಗೂ ಜೊತೆಗೆ ಜ್ಞಾನವೂ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಇನ್ನು ಶ್ರೀಫಲ ಅಥವಾ ತೆಂಗಿನಕಾಯಿ, ಶ್ರೀಫಲ ಅಂದ್ರೇ ತೆಂಗಿನಕಾಯಿ. ನಾವು ನಮ್ಮ ಹಿಂದೂ ಧರ್ಮದಲ್ಲಿ ಮುಖ್ಯವಾಗಿ ತೆಂಗಿನಕಾಯಿಗೆ ತುಂಬ ವಿಶೇಷ ಸ್ಥಾನ ಇದೆ ಅಂತ ಹೇಳ್ಬೋದು. ನಾವು ಪ್ರತಿ ಶುಭ ಕಾರ್ಯಗಳಲ್ಲೂ ತೆಂಗಿನಕಾಯಿ ಒಡೆಯುವ ಮೂಲಕನೇ ಪ್ರಾರಂಭಿಸ್ತೇವೆ. ಹಾಗಾಗಿ ನಾವು ಈ ದಿನ ನಮಗೆ ತುಂಬ ದುಡ್ಡು ಕೊಟ್ಟು ಏನೂ ವಸ್ತುಗಳನ್ನು ತರೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ತೆಂಗಿನಕಾಯಿ ಆದರೂ ಮನೆಗೆ ತಂದು ಪೂಜೆ ಮಾಡಿದರೆ ಒಳ್ಳೆಯದು. ಹಾಗೆ ಅದರಿಂದ ಒಂದು ಸ್ವೀಟ್ ಕೂಡ ಮಾಡ್ಬೋದು. ಇನ್ನು ನೆಕ್ಸ್ಟ್ ಯಾವುದು ಅಂತ ನೋಡೋದಾದರೆ ವಸ್ತು ನವಿಲುಗರಿ. ನವಿಲುಗರಿಗಳಂದರೆ ಒಂದು ಫುಲ್ ಗುಚ್ಛ ಏನು ಥರ ಅವಶ್ಯಕತೆ ಇಲ್ಲ. ಒಂದು ಅಥವಾ ಮೂರು ನವಿಲುಗರಿಗಳನ್ನು ನಾವು ಮನೆಗೆ ಈ ದಿನ ತಂದರೆ ತುಂಬ ಒಳ್ಳೆಯದು. ಇದರಿಂದ ನಮ್ಮ ಜೀವನದ ಎಲ್ಲ ಅಡೆತಡೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ನವಿಲುಗರಿ ಶ್ರೀಕೃಷ್ಣನ ಸಂಕೇತ, ಹಾಗೆ ಶ್ರೀ ವಿಷ್ಣುವಿನಲ್ಲೂ ಪ್ರಿಯ ಅಂತ ಹೇಳ್ಬೋದು. ಹಾಗೆ ಲಕ್ಷ್ಮಿಗೂ ತುಂಬ ಪ್ರಿಯವಾದ ವಸ್ತು ಅಂತ ಹೇಳ್ತಾರೆ. ಇನ್ನು ಈ ದಿನ ಮನೆ ಬಾಗಿಲಿಗೆ ತೋರಣ, ಹಸಿರು ತೋರಣ ಕಟ್ಟಿದರೆ ತುಂಬ ಒಳ್ಳೆಯದು. ಅಲ್ಲದೆ ಕಮಲ ಮುಖ್ಯವಾಗಿ ವಿಷ್ಣುವಿಗೂ ಪ್ರಿಯ, ಅಲ್ಲದೆ ಕೃಷ್ಣನಿಗೂ ಪ್ರಿಯವಾಗಿದ್ದು.
ಜೊತೆಗೆ ತುಳಸಿ ಗಿಡವನ್ನು ತರ್ಬೋದು. ನಾವು ತುಳಸಿ ಗಿಡವನ್ನು ತರೋದ್ರಿಂದ ವಿಷ್ಣುವಿಗೂ ಇಷ್ಟವಾಗುತ್ತದೆ, ಜೊತೆಗೆ ಕೃಷ್ಣನಿಗೂ ಪ್ರಿಯವಾದ ವಸ್ತು. ಅಲ್ಲದೆ ಈ ತುಳಸಿ ಗಿಡವನ್ನು ತಂದು ನಾವು ಪ್ರತಿನಿತ್ಯ ಮನೆಯಲ್ಲಿ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳು ಸಹ ದೂರವಾಗುತ್ತದೆ. ಹಾಗೆ ಏನೋ ಮನೆಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಆಮೆ, ತಾಮ್ರದ ಅಥವಾ ಹಿತ್ತಾಳೆಯ ಲೋಹದ ಆಮೆಯನ್ನು ನಾವು ಮನೆಗೆ ತಂದರೆ ಇದು ಲಕ್ಷ್ಮಿಯ ಸಂಕೇತವಾಗಿರೋದ್ರಿಂದ ಈ ದಿನ ನಾವು ಆಮೆಯ ಮೂರ್ತಿಯನ್ನು ಮನೆಗೆ ತಂದರೆ ತುಂಬ ಒಳ್ಳೆಯದು. ಅಲ್ಲದೆ ನಾವು ಇದರಿಂದ ಶ್ರೀಹರಿ ಮತ್ತು ಶ್ರೀ ಲಕ್ಷ್ಮಿಯ ಅನುಗ್ರಹ ಸಹ ಕೂಡ ಪಡೆಯಬಹುದು. ಅಲ್ಲದೆ ಕನ್ನಡಿ ಆಗಿರ್ಬೋದು, ಲಾಫಿಂಗ್ ಬುದ್ಧ ಆಗಿರ್ಬೋದು, ಇಲ್ಲ ಬಿದಿರಿನ ಸಸ್ಯ, ಈ ಬಿದಿರಿನ ಸಸ್ಯವನ್ನು ತಂದು ನಾವು ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ನೀರನ್ನು ಹಾಕಿ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಅಕ್ವೇರಿಯಂ ತರ್ಬೋದು. ನಿಮ್ಮ ಕೈಲಿ ಯಾವುದಾಗುತ್ತೋ ಅದನ್ನು ತನ್ನಿ. ನಾನು ಹೇಳಿರುವಂಥ ಇಷ್ಟು ವಸ್ತುಗಳಲ್ಲಿ ಯಾವುದಾದ್ರೂ ಎರಡು ವಸ್ತುಗಳನ್ನು ಹೊಸ ವರ್ಷದ ಮೊದಲನೇ ದಿನ ನೀವು ಮನೆಗೆ ತಂದು ಇಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಆ ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for the watching. ಧನ್ಯವಾದಗಳು.